ಆದರೆ ಇವತ್ತಿಗೂ ಒಂದು ಕಲಾ ಪ್ರಕಾರದಲ್ಲಿ ಕನ್ನಡ ಉಳಿದಿದೆ ಅಂತ ಆದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ.
ಶಂಖಧ್ವನಿನಾದ ಕಿವಿಗೆ ಅಪ್ಪಳಿಸುತ್ತಾ ಇದೆ. ಹೊರಡಬೇಕು ನಾನು.
ನಿಮಗೆ ಬೇಕು ಅಂದ್ರೆ ಈಗಲೇ ಹೇಳಿ, ಮಾಡ್ಕೊಡ್ತೇನೆ.
<laughs> ನಾವು ಫ್ಯೂಚರ್ ಅಲ್ಲಿ ಹೇಳ್ತೇವೆ ಸರ್. ಈಗ ನೀವು ಜಾಸ್ತಿ ಮೈಥಾಲಜಿದೇ ಮಾಡಿದೀರಾ ಮ್ಯೂರಲ್ಸ್ಗೆ ಅಲ್ವಾ?
ಹಾಗೇನಿಲ್ಲ, ಎಲ್ಲವೂ ಮಾಡಿದ್ದೇನೆ.
ಎಲ್ಲ ಅಂದ್ರೆ ಈ ಮೈಥಾಲಜಿ ಮಾಡ್ಲಿಕ್ಕೆ ನಿಮಗೆ ಯಾವ್ದು ಯಾವ್ದು ನಿಮ್ಗೆ ಫೋರ್ಸ್ ಮಾಡತ್? ನಿಮ್ಗೆ ಬೇರೆ ಏನಾದ್ರೂ ಹವ್ಯಾಸಗಳು ಅಥವಾ ಇಂಟ್ರೆಸ್ಟ್, ಬೇರೆ ಯಾವ ಕಲಾ ಪ್ರಕಾರದಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ ನಿಮ್ಮನ್ನ?
<laughs> ನನಗೆ ಬಾಲ್ಯದಿಂದಲೂ ಯಕ್ಷಗಾನದ ಬಗ್ಗೆ ಬಹಳ ಆಸಕ್ತಿ. ಯಕ್ಷಗಾನವನ್ನ ಚಿಕ್ಕಂದಿನಿಂದಲೂ ನಾನು ನೋಡಿ ಬೆಳೀತಾ ಇದ್ದವನು.
ಓಕೆ.
ಸೊ ಹಾಗೆ ಅದೊಂದು ಹವ್ಯಾಸವಾಗಿಯೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತೊಡಗಿಸ್ಕೊಂಡವನು ನಾನು ಅದರಲ್ಲಿ. ನಾನು ಈಗಲೂ ಒಂದು ಹವ್ಯಾಸಿ ಮಟ್ಟಕ್ಕೆ ಯಕ್ಷಗಾನದಲ್ಲಿ ಭಾಗವಹಿಸ್ತೇನೆ, ವೇಷ ಮಾಡ್ತೇನೆ.
ಯಾವ ವೇಷ ಎಲ್ಲ ಹಾಕ್ತೀರಾ?
ಎಲ್ಲ ವೇಷ, ಸ್ತ್ರೀ ವೇಷವನ್ನು ಬಿಟ್ಟು ಎಲ್ಲ ವೇಷ ಮಾಡ್ತೇನೆ.
ಸ್ತ್ರೀ ವೇಷ ಇಷ್ಟ ಇಲ್ಲ?
ಇಷ್ಟೇ ಇಲ್ಲ ಅಂತಲ್ಲ, ನನ್ನ ದೇಹ ಪ್ರಕೃತಿಗೆ ಹೊಂದುವುದಿಲ್ಲ ಅಷ್ಟೇ. ಸೊ ಈಗಲೂ ವೇಷ ಮಾಡ್ತೇನೆ. ತೆಂಕುತಿಟ್ಟು, ನಮ್ಮ ತೆಂಕುತಿಟ್ಟಲ್ಲಿ ವೇಷ ಮಾಡ್ತೇನೆ.
ತೆಂಕುತಿಟ್ಟು.
ಅದು ಮತ್ತೆ ಅದಕ್ಕಿಂತ ಹೆಚ್ಚು ತುಂಬಾ ಆಸಕ್ತಿ, ಯಕ್ಷಗಾನದ ಬಗ್ಗೆ ತೀವ್ರ ಆಸಕ್ತಿ ಉಂಟು. ಹಾಗಾಗಿ ನನಗೆ ಈ ಮೈಥಾಲಜಿ ಬಗ್ಗೆ ಇರ್ಬೋದು, ಪುರಾಣಗಳ ಬಗ್ಗೆ ಇರ್ಬೋದು, ಅಥವಾ ನಮ್ಮ ಪರಂಪರೆಯ ಬಗ್ಗೆ ಇರ್ಬೋದು, ಬಗ್ಗೆ ಒಂದು ಅತೀವವಾದ ಪ್ರೀತಿಯೂ ಹೌದು. ಆ, ಮತ್ತೆ ಅದರಿಂದಾಗಿ ನಾನು ಗಳಿಸ್ಕೊಂಡದ್ದು ತುಂಬಾ ಇದೆ, ಅದರಿಂದ ಕಲ್ತದ್ದು ಸಾಕಷ್ಟಿದೆ.
ಹ.
ಅಂದ್ರೆ ಒಂದು ಅಸ್ಖಲಿತವಾದಂತಹ ಕನ್ನಡದ ಮಾತು, ಆದ್ರೆ ಇವತ್ತಿಗೂ ಒಂದು ಕಲಾ ಪ್ರಕಾರದಲ್ಲಿ ಕನ್ನಡ ಉಳಿದಿದೆ ಅಂತ ಆದ್ರೆ ಅದು ಯಕ್ಷಗಾನದಲ್ಲಿ ಮಾತ್ರ.
ಖಂಡಿತ.
ಸೊ ಅಂತಹ ಒಂದು ಭಾಷೆಯ ಆ ಏನ್ ಹೇಳ್ತಾರೆ ಗಡಸುತನವನ್ನ ಒದಗಿಸಿಕೊಟ್ಟದ್ದು ಯಕ್ಷಗಾನ.
ಯಕ್ಷಗಾನ.
ಪುರಾಣದ ಬಗ್ಗೆ, ಚರಿತ್ರೆಗಳ ಬಗ್ಗೆ, ಅಥವಾ ಈ ಕಾವ್ಯದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಎಲ್ಲವೂ ಕೂಡ ಆ ಒಲವು ಹುಟ್ಟಲಿಕ್ಕೆ ಮತ್ತು ಪುಷ್ಟಿ ಕೊಡ್ಲಿಕ್ಕೆ ಕಾರಣ ಆದದ್ದು ಯಕ್ಷಗಾನ ಅಂತ ಹೆಮ್ಮೆಯಿಂದ ಒಪ್ಪಿಕೊಳ್ತೇನೆ ನಾನು.
ಯಕ್ಷಗಾನ. ಸೊ ನಿಮಗೆ ಇವಾಗ ಯಕ್ಷಗಾನ ಈ ರೀತಿಯಲ್ಲಿ ಹೆಲ್ಪ್ ಮಾಡ್ತಾ ಇದೆ.
ಖಂಡಿತ ಹೌದು, ಖಂಡಿತ ಹೌದು. ಈಗ ನನಗೂ ತುಂಬಾ ಜನ ಕೇಳ್ತಾರೆ, ಹೇಗೆ ನಿಮಗೆ ಇಷ್ಟೆಲ್ಲ ಕತೆ ಹೇಗೆ ಗೊತ್ತು?
ಹೌದೌದು, ಅದು ತುಂಬಾ ವಿಶೇಷ.
ಕತೆ ಓದುವುದರಿಂದಲೂ ಹೆಚ್ಚು ಯಕ್ಷಗಾನದಲ್ಲಿ ಯಕ್ಷಗಾನ ನೋಡಿದವರಿಗೆ, ಪ್ರಾಯಶಃ ಯಕ್ಷಗಾನದ ಆ ಹವ್ಯಾಸ ಹುಚ್ಚು ಇರುವವರಿಗೆ ನೀವು ಪುರಾಣದ ಬಗ್ಗೆ ಓದಬೇಕು ಅಂತಲ್ಲಿ ಯಾವ ಕತೆ ಎಲ್ಲಿ ಬೇಕಿದ್ರು ಕೇಳಿ ನಿರರ್ಗಳವಾಗಿ ಹೇಳಬಲ್ಲರು ಅವರು.
ಹೌದೌದು.
ಸೊ ಹಾಗಾಗಿ ಇದು ಹಾಗೆ ಯಕ್ಷಗಾನ ನನಗೆ ತುಂಬಾ ಸಹಾಯ ಮಾಡಿ.
ಬಾಲ್ಯದಲ್ಲೇ ಯಕ್ಷಗಾನ ನೋಡ್ತಾ ಬೆಳೆದದ್ದು.
ಹೌದು ಹೌದು ಹೌದು, ಬಾಲ್ಯದಿಂದಲೇ ಯಕ್ಷಗಾನ ನೋಡ್ತಾ ಬೆಳೆದಿದ್ದೇವೆ. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಕುಟುಂಬದಲ್ಲಿ ಕೂಡ ಯಕ್ಷಗಾನ ಕಲಾವಿದರು ಆಗಿ ಹೋಗಿದ್ದಾರೆ.
ಓ.
ನನ್ನ ಅಜ್ಜ ಇರ್ಬೋದು, ಈಗ ನನ್ನ ಚಿಕ್ಕಪ್ಪ ಈಗಲೂ ಇದ್ದಾರೆ, ಆ ಅವರು ವೇಷ ಮಾಡ್ತಾರೆ. ಸಣ್ಣ ಮಟ್ಟಿಗೆ ನಾನು ಇದ್ದೇನೆ. ಸೊ ಹಾಗೆ ಯಕ್ಷಗಾನ ಬೆಳೀತಾ ಬಂದಿದೆ.
ಈ ಈ ಪೂಕಳ ಅಂದ್ರೆ ಎಲ್ಲಿ ಬರ್ತದೆ ಅದು? ಹೆಸರೇನು?
ಪೂಕಳ ಅಂದ್ರೆ ಅದು ಗಡಿನಾಡ ಕಾಸರಗೋಡು, I mean ಗಡಿನಾಡು ಕಾಸರಗೋಡಿನ ಕುಂಬ್ಳೆ ಸಮೀಪದ ಧರ್ಮತಡ್ಕ ಅಂತ ಇದೆ, ಅದರ ಹತ್ರನೇ ಬರ್ತದೆ ಪೂಕಳ ಅಂತ.
ಓಕೆ. ಓಕೆ.
ತುಂಬಾ ಹಳೆಯ ಒಂದು ಫ್ಯಾಮಿಲಿ ಅದು.
ಹಾ.
ಸೊ ಅದರಲ್ಲಿ ಹುಟ್ಟಿ ಬೆಳೆದವನು ನಾನು. ನನ್ನ ಆ, ಪ- ಪ್ರಾಥಮಿಕ ಶಿಕ್ಷಣ ಧರ್ಮತಡ್ಕದ ಶಾಲೆಯಲ್ಲೇ ಆದದ್ದು.
ಓ.
ಸೊ ಧರ್ಮತಡ್ಕ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ ತನಕ ಕನ್ನಡ ಮಾಧ್ಯಮದಲ್ಲೇ ಓದ್ದವನು. ಯಾಕಂದ್ರೆ ಗಡಿನಾಡದ ಆ, ಆ ಜಿಲ್ಲೆಯಲ್ಲಿ ಕನ್ನಡ ಮತ್ತು ಮಲಯಾಳಂ ಎರಡಕ್ಕೂ ಕೂಡ ಅವಕಾಶ ಇದೆ.
ಓಕೆ.
ಸೊ ಆವಾಗ ಕನ್ನಡಿಗರು ನಾವು ಜಾಸ್ತಿ ಇದ್ವು ಆಯ್ತು, ಕನ್ನಡ ಶಾಲೆಗಳು ಜಾಸ್ತಿ ಇದ್ವು. ಈಗ ಪ್ರಾಯಶಃ ಕಮ್ಮಿ ಇರಬೇಕು ಅಂತೂ ಉಳಿದಿರುವಂತಹ ಕೆಲವೇ ಶಾಲೆಗಳಲ್ಲಿ ನಮ್ಮ ಧರ್ಮತಡ್ಕ ಶಾಲೆಯು ಅದು.
ಶಾಲೆ ಒಂದು
ನಾನು ಬಹಳ ಆ, ಹೆಮ್ಮೆ ಪಡುವ, ಗರ್ವ ಪಡುವಂತಹ ಶಾಲೆ ಅದು. I am very happy that I studied in Dharmatadka ಶಾಲೆ, ಸ್ಕೂಲ್ ಅಂತ ಹೇಳಿ ತುಂಬಾ ವೆರಿ ಪ್ರೌಡ್ ಅಬೌಟ್ it.
ಶಾಲೆ. ಈಗ್ಲೂ ಇದ್ದಾರ ಅಲ್ಲಿ ನಿಮ್ಮ ಕುಟುಂಬದ?
ಇದ್ದಾರೆ ಇದ್ದಾರೆ ಅಥವಾ ಎಲ್ಲ ಇದೆ. ನಾನು ಈಗಲೂ ನಿಕಟ ಸಂಕಲ್ಪ ಸಂಪರ್ಕವನ್ನು ಹೊಂದಿದ್ದೇನೆ, ಅವ್ರ ಜೊತೆ ಮಾತಾಡ್ತೇನೆ, ಊರಿಗೆ ಹೋದಾಗ ಶಾಲೆಗೆ ಭೇಟಿ ಕೊಡುವುದು ಇದೆ. ಸೊ ಸಾಕಷ್ಟು ನನ್ನನ್ನ ಆ, ನೀರೆರೆದು ಬೆಳೆಸುವಲ್ಲಿ ಆ, ಶಾಲೆಯ ಪಾತ್ರ ತುಂಬಾ ದೊಡ್ಡದಿದೆ, ಸಮಾಜದ ಪಾತ್ರ ತುಂಬಾ ದೊಡ್ಡದಿದೆ. ಆ, ಬ- ಅಲ್ಲಿಂದ ನಂಟು ಮತ್ತೆ ಯಕ್ಷಗಾನ, ಆ ಪರಿಸರದಿಂದಾಗಿ ಯಕ್ಷಗಾನ ಬಂತು. ಸೊ ಯಕ್ಷಗಾನದಿಂದಾಗಿ ಪುರಾಣದ ಬಗ್ಗೆ ಆಗ್ಲಿ, ಕಥೆಗಳ ಬಗ್ಗೆ ಆಗ್ಲಿ ಆ, ಆ, ಯೋಚನೆ ಮಾಡುವಂತ ಹವ್ಯಾಸ ಬೆಳೆಯಿತು.
ಹೌದು, ನೋಡಿ ಬೆಳೆದ್ರಿಂದ ಅದು ಮನಸ್ಸಲ್ಲಿ ಕೂತ್ ಬಿಟ್ಟಿದೆ.
ಹೌದು ಹೌದು ಹೌದು. ಅದು ನಮಗೆ ಗೊತ್ತಿಲ್ಲದ ಗೊತ್ತಿಲ್ಲದೆಯೋ ನಮ್ಮ ಬಾಲ್ಯ, ನಮ್ಮ ಬದುಕು ಏನಿತ್ತು ಅದು ಒಬ್ಬ ಕಲಾವಿದನಿಗೆ ತಾನು ಕಲಾಕೃತಿಯನ್ನ ರಚಿಸುವಾಗ ತನಗೆ ಗೊತ್ತಿಲ್ಲದೇನೆ ಅದು ಬಂದಿರ್ತದೆ, ಬಂದು ಹೋಗ್ತದೆ.
ಓಕೆ.
ಅದು ನಿಜವಾದ ಕಲೆ ಅಂತ ಹೇಳೋದು ನಾನು. ಅಂದ್ರೆ ಅದು ಏನ್ ಹೇಳ್ತೇವೆ, ಈಗ ನಾವು ಬಲವಂತವಾಗಿ ಅದನ್ನ ಪೋಣಿಸುವುದಲ್ಲ. ಈಗ ನಮ್ಮದೇ ಒಂದು ಶೈಲಿ ಹುಟ್ಟುಕೊಳ್ತದೆ ಮಾಡ್ತಾ. ಯಾವುದೇ ಕಲಾವಿದ ಇರ್ಬೋದು, ಆ, ಅವನು ಯಾವುದೇ ಕಲಾ ಪ್ರಕಾರದಲ್ಲಿ ತನ್ನನ್ನು ತೊಡಗಿಸ್ಕೊಳ್ಳುವಾಗ ಅವನ ಬಾಲ್ಯ ಇರ್ಬೋದು, ಅವನ ಅದು ಕಹಿಯೋ ಸಿಹಿಯೋ ನೆನಪಿರ್ಬೋದು, ಅವಿಷ್ಟು ಅಂಶಗಳು ಅವನ ಕಲಾಕೃತಿಯಲ್ಲಿ ಗೊತ್ತಿಲ್ಲದೆ ನುಸುಳುತ್ತದೆ. ಅದುವೇ ಒಂದು ಶೈಲಿ ಆಗ್ತದೆ.
ಹೌದು ಹೌದು.
ಈಗ ಎಂ ಎಫ್ ಹುಸೇನನ್ನು ಹೇಳಿ, ಈಗ ಆವಾಗ ಮಾತಾಡಿದ್ವಲ್ಲ, ಎಂ ಎಫ್ ಹುಸೇನನ್ನೇ ಉದಾಹರಣೆ ತಗೊಂಡ್ರೆ ಅವರದ ಬಾಲ್ಯ ಜೀವನಗಳು, ಅವರು ಕುದುರೆ ಜೊತೆಗೆ, ಕುದುರೆ ಗಾಡಿ ಜೊತೆಗೆ ಇದ್ದಂತಹ ಬದುಕಿನ ದಿನಗಳಿತ್ತು. ನೀವು ಅವ್ರ ಹಿಸ್ಟ್ರಿ, ಅವರ ಇದು ನೋಡಿದ್ರೆ, ಮ- ಕಥನ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅಂದ್ರೆ ಕುದುರೆ ಗಾಡಿಗಳಿಗೆ ಅವರು ಬಣ್ಣ ಬಳಿತಾ ಇದ್ರಂತೆ ಒಂದು ಕಾಲದಲ್ಲಿ.
ಓಕೆ.
ಸೊ ಅದೇನಾಯ್ತು, ಅದುವೇ ಬಂದು ಅವರ ಕಲಾಕೃತಿಗಳು ಇವತ್ತಿಗೂ ಫೇಮಸ್ ಯಾವ್ದು ಕೇಳಿದ್ರೆ ಕುದುರೆಗಳದ್ದೇ.
ವಾವ್.
ಸೊ ಅದು ಆ, ಅಂದ್ರೆ ಆ, ಅವರು ಬೇಕಾಗಿ ಮಾಡ್ಕೊಂಡಿದ್ದು ಇರ್ಲಿಕ್ಕಿಲ್ಲ ಅದು. ಅಂದ್ರೆ ಅವರ ಕಲಾಕೃತಿಯಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಆ ಭಾವನೆಗಳು, ಆ ಇದು ಬಂದು ಹೋಗಿ ಬಂದು ಹೋಗಿರ್ತದೆ.
ಅದರಲ್ಲಿ ಬಂದು ಬಿಟ್ಟಿದೆ ಅದು.
ಹಾಗೆ ಹಾಗೆ ಪ್ರಾಯಶಃ ನನಗೂ ಅದಿರಬಹುದು, ನನ್ನ ಬಾಲ್ಯ, ಯಕ್ಷಗಾನ ಇತ್ಯಾದಿಗಳು ನನಗೆ ಗೊತ್ತಿಲ್ಲದೆ ಅದು ಇದಾಗಿದೆ. ಈಗ ಕೆ ಕೆ ಹೆಬ್ಬಾರ್ ತಗೊಳ್ಳಿ ನೀವು, ಅವ್ರದ್ದು ಯಕ್ಷಗಾನದ ಏನ್ ಡ್ರಾಯಿಂಗ್ ಇದೆ ಇವತ್ತಿಗೂ ಬಹಳ ವರ್ಲ್ಡ್ ಫೇಮಸ್ ಅದು.
ಹಾ.
ಓಕೆ.
ಅದು ನೀವು ನೋಡಿರ್ಬೋದು, ಅವ್ರದ್ದೊಂದು ಯಕ್ಷಗಾನದ ಒಂದು ಇದಿದೆ ನೋಡಿ, ಹೀಗೆ ಹಿಂದೆ ಹೀಗೆ ಹಿಂದೆ ನಡ್ಕೊಂಡು ಹೋಗುವಂಥದ್ದು ಒಂದು ರೇಖಾಚಿತ್ರ ಇದೆ.
ಓಕೆ.
ಸೊ ಯಾಕೆ ಕೆ ಕೆ ಹೆಬ್ಬಾರರು ಯಕ್ಷಗಾನ ಬಳಗದವರು, ಸೊ ಅವ್ರಿಗೆ ಅದುವೇ ಇದಾಗಿರ್ತದೆ.
ಅವ್ರಿಗೆ ಸೊ
ಹಾಗೆ ಅದು ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಅದು ಹಾಸು ಹೊಕ್ಕಾಗ್ತದೆ.
ಬಂದು ಬಿಟ್ಟಿದೆ.
ಕಲಾವಿದನಿಗೆ ಆ ಬದುಕು ಬೇಕು, ಆ ಬಾಲ್ಯ ಬೇಕು, ಆ ನೆನಪು ಬೇಕು.
ಬೇಕು,
ಹಾಗಿದ್ರೆ ಅವನ ಕಲಾಕೃತಿ ಕೂಡ ಅಷ್ಟೇ ಗಟ್ಟಿಯಾಗ್ತದೆ, ಅಷ್ಟು ಸುದೃಢವಾಗ್ತದೆ.
ಚಂದ. ಹೌದು ಸರ್, ಎಷ್ಟ್ ಇದುವರೆಗೆ ನೀವು ಎಷ್ಟು ಮ್ಯೂರಲ್ಸ್ ಅನ್ನ ಮಾಡಿದೀರಾ? ಎಲ್ಲಿ ಎಲ್ಲ ನಿಮ್ಮ ಮ್ಯೂರಲ್ಸ್ ಇವಾಗ ರಾರಾಜಿಸ್ತಾ ಇದೆ?
ಆ ಇದು ಬಹಳ ಕಷ್ಟದ ಪ್ರಶ್ನೆ. ಆ ನೀವು ಹೀಗೂ ಲೆಕ್ಕ ತಗೊಳ್ಬೋದು, ತಿಂಗಳಿಗೆ ಕನಿಷ್ಠ ಒಂದರ ತರ ಮಾಡಿದೆ ಅಂತ ಲೆಕ್ಕ ಹಾಕಿದ್ರೆ ಇಪ್ಪತ್ತಾರು ವರ್ಷ ಇಂಟು ಹನ್ನೆರಡು, ಕನಿಷ್ಠ ಒಂದು, ಕನಿಷ್ಠ ಒಂದಷ್ಟು ಮಾಡಿ ಮಾಡಿದ್ದೇನೆ.
ತಿಂಗಳಿಗೆ ಒಂದು ಮ್ಯೂರಲ್ ಕನಿಷ್ಠ. ಹಾ,
ಆ ಅಂದ್ರೆ ಅದು ಈ ಗಾತ್ರದ ಮೇಲೆ ಹೋಗ್ತದೆ. ಈ ಕೆಲವೊಂದು ಸಣ್ಣ ಮ್ಯೂರಲ್ ಈಗ ಮೂರು ಬೈ ಮೂರು ಅಡಿಯದ್ದು ಅಂದ್ರೆ ನಮಗೆ ಜ ಒಂದು ತಿಂಗಳಲ್ಲಿ ಮೂರೋ ನಾಲ್ಕೋ ಮಾಡ್ತೇನೆ ನಾನು.
ಓಕೆ. ಓಕೆ.
ಅದೇ ದೊಡ್ಡದು ಕೆಲವೊಂದ್ಸಲ ಏನಾಗುತ್ತೆ, ಹದಿನೈದು ಫೀಟಿಗೆ ಇಪ್ಪತ್ತು ಫೀಟ್ ಈ ತರ ದೊಡ್ಡ ಗಾತ್ರ ಬಂದಾಗ ದಿನ ಜಾಸ್ತಿ ಬೇಕಾಗ್ತದೆ.
ಬೇಕು.
ಸೊ ಹಾಗಾಗಿ ನೀವು ಕನಿಷ್ಠ ತಿಂಗಳಿಗೆ ಒಂದು ಅಂತ ತಗೊಂಡ್ರು ಕೂಡ ಇಪ್ಪತ್ತ ಎಂಟು ವರ್ಷ ಆಯ್ತು ನಾನು ಪ್ರಾರಂಭ ಮಾಡಿ, ಈಗಲೂ ಮಾಡ್ತಾ ಇದ್ದೆ.
ಸೂಪರ್.
ಈಗ ಸದ್ಯ ಮೊನ್ನೆ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರ ಆಶ್ರಮಕ್ಕೆ ಒಂದು ಮ್ಯೂರಲ್ ಮುಗಿಸಿದೆ.
ಸೂಪರ್.
ತುಂಬಾ ಅಂದ್ರೆ ತುಂಬಾ ದೊಡ್ಡದಲ್ಲ, ಅಂದ್ರೆ ಹತ್ತಡಿಗೆ ಹತ್ತಡಿ, ಬಹಳ ಸಿಂಪಲ್ ಆಗಂತ ಕಾನ್ಸೆಪ್ಟ್ ಅದು.
ಓಕೆ.
ಆ ದಕ್ಷಿಣಾಮೂರ್ತಿ ವಿಗ್ರಹದೊಂದಿಗೆ ಒಂದು ಅದರ Background ಅಲ್ಲಿ ಒಂದು ಮರ, ಆ ಮರದ ಕೆಳಗೆ ದಕ್ಷಿಣಾಮೂರ್ತಿ ಸ್ಥಿತರಾದಂತಹ ಒಂದು ಚಿತ್ರಣ ಅದೊಂದು ನಡೀತಾ.
Okay. ಓ ಕ್ರಿಯೇಟಿವಿಟಿ.
ಅದಕ್ಕೆ ನೆಕ್ಸ್ಟ್ ಅಲ್ಲಿಗೆ ಇನ್ನೊಂದು ಆ ಒಂದು ಏನ್ ಹೇಳ್ತೇವೆ, ಸೂರ್ಯನ ಪ್ರಕೃತಿ ಮತ್ತು ಸೂರ್ಯ ಈ ಕಾನ್ಸೆಪ್ಟ್ ಅಲ್ಲಿ ಶೀಟ್ ಮೆಟಲ್ ಕಾಪರ್ ಅಲ್ಲಿ ಒಂದು ಏಳಡಿಗೆ ನಾಲ್ಕು ಅಡಿದು ಮ್ಯೂರಲ್ ನಡೀತಾ ಇದೆ, ಕೆಲಸ ನಡೀತಾ ಇದೆ ಮಾಡ್ತಾ ಅಲ್ಲಿಗೆ ಸೇಮ್ ರವಿಶಂಕರ್ ಗುರುಷಿ ಆಶ್ರಮ.
ಅದು ಎಲ್ಲಿಗೆ? ಅಲ್ಲಿಗೆ.
ನೆಕ್ಸ್ಟ್ ಈಗ ಈಗ ಇನ್ನೊಂದು ರನ್ನಿಂಗ್ ಇರುವಂತದ್ದು ಬೆಂಗಳೂರಲ್ಲಿ ಒಂದು ಮನೆಗೆ, ಮತ್ತೊಂದು ಮಂಗಳೂರಲ್ಲಿ ಒಂದು ಮನೆಗೂ ಒಂದು ನಡೀತಾ ಉಂಟು, ಕೆಲಸ ಶುರು ಮಾಡಿದ್ದೇವೆ.
ಓಕೆ.
ಸೊ ಇನ್ನು ನಾವು ಮಣ್ಣಲ್ಲಿ ನಾಳೆಯಿಂದ ಶುರು ಮಾಡಬೇಕು, ಡ್ರಾಯಿಂಗ್ ಎಲ್ಲ ರೆಡಿ ಇದೆ. ಒಂದು ಸಂತೋಷ ಏನು ಅಂತಂದ್ರೆ, ಆ ಸಣ್ಣದಾಗಿ ಪ್ರಾರಂಭ ಆಗಿ, ಅಂದ್ರೆ ತೀರಾ ಸಣ್ಣದಾಗಿ, ಅಂದ್ರೆ ನಾನು ಒಬ್ಬನೇ ನನಗೆ ಎಷ್ಟಾಗ್ತದೆ ಅಷ್ಟು ಮಾತ್ರ ಮಾಡಿಕೊಂಡು ಪ್ರಾರಂಭ ಮಾಡಿ, ಇವತ್ತು ಯಾವುದೇ ಗಾತ್ರದ ಮ್ಯೂರಲು ಜಗತ್ತಿನ ಯಾವುದೇ ಮೂಲೆಗೂ ಕೂಡ ತಲುಪಿಸುವಷ್ಟು ಸಾಮರ್ಥ್ಯ ನನಗೆ ಈ ಸಮಾಜ ಮತ್ತು ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳೋದ್ರಲ್ಲಿ ನಂಗೆ ತೃಪ್ತಿ ಇದೆ. ಯಾವುದೇ ಚಾಲೆಂಜನ್ನು ಆ ವಿಷಯದಲ್ಲಿ ನಾನು ತಗೊಳ್ಳಿಕ್ಕೆ ಸಾಮರ್ಥ್ಯವಂತ. ತುಂಬಾ ಜನ ತಗೊಂಡೋಗಿದ್ದಾರೆ, ತುಂಬ ಈಗ ಇಲ್ಲಿಂದ ಹೋಗೋರು ತಗೊಂಡೋದದ್ದಿದೆ, ಅಥವಾ ನಾನು ಈ ತನಕ ಫಿಕ್ಸ್ ಮಾಡ್ಲಿಕ್ಕೆ ಅಂತ ಅಲ್ಲಿಗೆ ಹೋಗ್ಲಿಲ್ಲ.
ಓಕೆ.
ಆದ್ರೆ ನಾನು ಅದಕ್ಕೆ ಏನ್ ಬೇಕು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟು, ಏನಂದ್ರೆ ಇಂಥ ಪೀಸನ್ನು ಇದೇ ತರ ಹಾಕ್ಬೇಕು ಅಂತ ಹೇಳಿ ಮೊದಲೇ ಡ್ರಾಯಿಂಗ್ ಎಲ್ಲ ಮಾಡಿ ಎವ್ರಿಥಿಂಗ್ ಅಂದ್ರೆ ರೆಡಿ ಮಾಡಿ, ಅವರು ಜಸ್ಟ್ ಅಲ್ಲಿ ಏನ್ ಹೇಳ್ತೇವೆ ಅವರೇ ಅದನ್ನ ಫಿಕ್ಸ್ ಮಾಡುವಷ್ಟು ವ್ಯವಸ್ಥೆ ಮಾಡಿಕೊಟ್ಟು ಕೂಡ ನಾವು ಮಾಡಿ.
ಓ
ಒಂದು ಮ್ಯೂರಲ್ ಫಿಕ್ಸ್ ಮಾಡ್ಲಿಕ್ಕೋಸ್ಕರ ನಾನು ಒಂದು ಯು ಎಸ್ ಗೆ ಹೋಗುದು ಅಂತ ಹೇಳಿದ್ರೆ ಅದು ಆ ಮ್ಯೂರಲ್ಗಿಂತ ಜಾಸ್ತಿ ಮ್ಯೂರಲ್ಗಿಂತ ಜಾಸ್ತಿ ನನ್ನ ಟಿಕೆಟ್ ಚಾರ್ಜ್ ಆಗ್ತದೆ, ಅದಕ್ಕೆ ಯಾರು ಒಪ್ಪುದಿಲ್ಲ ಅಲ್ಲ.
ಯು ಎಸ್ ಅಲ್ಲಿ ಸರ್ ನಿಮ್ದು? ಅದು
ಹಾಗಾಗಿ ಅದಕ್ಕೆ ಏನ್ ಬೇಕೋ ಅದನ್ನ ಮಾಡಿಕೊಟ್ಟು ಆ ಥರ ಮಾಡ್ಲಿಕ್ಕೆ.
ಈಗ ಯು ಎಸ್ ಎಲ್ ಕೂಡ ಅವರ ಮ್ಯೂರಲ್ ರಾರಾಜಿಸ್ತಾ ಇದೆ. ಈಗ ಮ್ಯೂರಲ್ಸ್ ನನಗೆ ಬೇಕು ಅಥವಾ ಒಬ್ಬ ಯಾವುದೇ ವ್ಯಕ್ತಿ ಅವ್ನಿಗೆ ಗೊತ್ತೇ ಇಲ್ಲ, ನಿಮ್ಮನ್ನ ಪರಿಚಯನೇ ಇಲ್ಲ, ನಿಮ್ ರೀಚ್ ಆಗ್ಬೇಕು, ಹೇಗ್ ರೀಚ್ ಆಗ್ಬೇಕು ಸರ್ ಮ್ಯೂರಲ್ಸ್ಗೆ?
ನಿಮಗ್ ಬೇಕು ಅಂದ್ರೆ ಈಗಲೇ ಹೇಳಿ, ಮಾಡ್ಕೊಡ್ತೇನೆ.
<laughs> ನಾವು ಫ್ಯೂಚರ್ ಅಲ್ಲಿ ಹೇಳ್ತೇವೆ ಸರ್.
ಆ, ಒಂದು ನಂದು ಎರಡು ವೆಬ್ಸೈಟ್ ಇದೆ. ಒಂದು W W dot Bhat's murals dot com, ಇನ್ನೊಂದು W W dot earthen browns dot com.
Okay
ಈ ಭಟ್ಸ್ ಮ್ಯೂರಲ್ಸ್ ಹೇಳೋದ್ರಲ್ಲಿ ನನ್ನ ಮ್ಯೂರಲ್ಗೆ ಸಂಬಂಧಪಟ್ಟದ್ದು ಮಾತ್ರ ಇದೆ.
okay
EarthenBrowns ಹೇಳೋದ್ರಲ್ಲಿ ನಾವು ಮಣ್ಣಿನ ಅಡಿಗೆ ಪಾತ್ರೆ ಕೂಡ ಮಾಡ್ತಾ ಇದೆ, so ಅದರ ಕುರಿತಾಗಿಯೂ ಕೂಡ ಇದೆ.
okay ಓಕೆ
ಅಥವಾ ನೇರವಾಗಿ ನನ್ನನ್ನು ಸಂಪರ್ಕ ಮಾಡ್ಬೋದು, ವಾಟ್ಸಪ್ ಮೂಲಕ ಮಾಡ್ಬೋದು, ಫೋನ್ ಮಾಡ್ಬೋದು, ಫೇಸ್ಬುಕ್ ಪೇ ಅದೆಲ್ಲ ನಾನು ಸ್ವಲ್ಪ ಅಷ್ಟೊಂದು ಆ್ಯಕ್ಟಿವ್ ಅಲ್ಲ, ಆದರೆ ನೇರವಾಗಿ ಫೋನ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ನನ್ನ ಸಂಪರ್ಕ ಮಾಡ್ಕೊ ಮಾಡಿದ್ರೆ ಅನುಕೂಲ.
ವಾಟ್ಸ್ಆ್ಯಪ್ ಮೂಲಕ, ಫೇಸ್ಬುಕ್ ಪೇಜ್. ಓಕೆ, ಯಾರ್ಯಾರು ಫೇಸ್ಬುಕ್ ಅಲ್ಲಿ ನೋಡ್ತೀರೋ ಅವರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾರೆ, ಅದಕ್ಕೆ ರೀಚ್ ಆದ್ರೆ ಆಯ್ತು.
ಯಾರಿಗೆ ಮ್ಯೂರಲ್ನ ಅಗತ್ಯ ಇದ್ದರೆ, ಬೇಕು ಅಂತಿದ್ರೆ ಖಂಡಿತವಾಗಿ ಸಂಪರ್ಕ ಮಾಡಿ. ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ನ್ಯಾಯ ಒದಗಿಸಿ ಮ್ಯೂರಲನ್ನು ನಿಮಗೆ ಮಾಡಿಕೊಡ್ತೇನೆ ಹೇಳುವಂಥ ಭರವಸೆಯನ್ನು ನಾನು ಕೊಡುತ್ತೇನೆ. ಆದರೆ ಸಮಯಾವಕಾಶ ಬೇಕು. ನನಗೆ ನಾಳೆ ಬೇಕು, ನಾಡಿದ್ದು ಬೇಕು, ಎರಡು ದಿವಸದಲ್ಲಿ ಮಾಡಿಕೊಡಿ ಅಂದರೆ ತುಂಬ ಕಷ್ಟ ಸಾಧ್ಯ, ಅಂದರೆ ಸಾಧ್ಯನೇ ಇಲ್ಲ. ಅಂದರೆ ಎಸ್ಪೆಷಲಿ ಮಣ್ಣಲ್ಲಿ ಮಾಡುವಾಗ, ಯಾಕೆಂತಂದರೆ ಪ್ರೋಸೆಸ್ ಸ್ವಲ್ಪ ಉದ್ದ ಇದೆ. ಅದು ನಾವು ಮಣ್ಣು ಹದ ಮಾಡಿ ಅದನ್ನು ಮಾಡಿ ಆಮೇಲೆ ಒಣಗಿ ಆಮೇಲೆ ಬೇಯಿಸಿ, ಸೊ ಈ ಥರದ ಅಂದರೆ ಏನು ಸಮಯ ಅದು ತಗೊಳ್ತದೆ ಅದು ಸ್ವಲ್ಪ ದೀರ್ಘವಾದುದರಿಂದ ಅದಕ್ಕೆ ಬೇಕಾದಷ್ಟು ಸಮಯವನ್ನು ನೀವು ಕೊಟ್ಟಲ್ಲಿ ನಮಗೆ ಉತ್ತಮವಾದ ಕಲಾಕೃತಿಯನ್ನು ಮಾಡಿಕೊಡುವುದಕ್ಕೆ ಮತ್ತು ಅದಕ್ಕೆ ನ್ಯಾಯ ಒದಗಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸಂಪರ್ಕ ಮಾಡುವಾಗ ದಯವಿಟ್ಟು ಅದನ್ನು ನೆನಪಿಟ್ಕೊಳ್ಳಿ, ಸ್ವಲ್ಪ ಸಮಯಾವಕಾಶ ಇರಲಿ. ಸೊ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಸಂಪರ್ಕಿಸಿ.
ಫ್ರೆಂಡ್ಸ್, ನಿಮಗೆ ಮ್ಯೂರಲ್ಸ್ ಬೇಕಂದ್ರೆ ಖಂಡಿತ ಇವರನ್ನ ಕಾಂಟ್ಯಾಕ್ಟ್ ಆಗಿ. ತುಂಬಾ ಸರಳವಾಗಿ ಸುಂದರವಾಗಿ ಒಂದು ಮೈಥಾಲಜಿ ಸ್ಟೋರಿಯನ್ನ ಕ್ರಿಯೇಟ್ ಮಾಡಿ ಕೊಡುವಂತಹ ತಾಕತ್ತಿರುವಂತಹ ವ್ಯಕ್ತಿ ನಮ್ಮ ಜೊತೆಗೆ ಇದ್ದಾರೆ, ಶ್ರೀಕೃಷ್ಣ ಭಟ್ ಪೂಕಳಯವರು. ಖಂಡಿತ ಇವರನ್ನ ಕಾಂಟ್ಯಾಕ್ಟ್ ಆಗಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಹಾಕ್ತೇನೆ, ಖಂಡಿತ ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಸರ್, ನಮ್ಮೊಂದಿಗೆ ಇಷ್ಟು ಹೊತ್ತು ಮಾತಾಡಿ ನಿಮ್ಮ ಮ್ಯೂರಲ್ಸ್ ಬಗ್ಗೆ ತುಂಬಾ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀರಾ, ಜನರಿಗೂ ತುಂಬಾ ಹೆಲ್ಪ್ ಆಗತ್ತೆ ಅಂತ ಅನ್ಕೊಂಡಿದ್ದೇನೆ. ಯಾರ್ಯಾರು ಬೇಕು ನಿಮ್ಮನ್ನ ಖಂಡಿತ ಕಾಂಟ್ಯಾಕ್ಟ್ ಆಗ್ತಾರೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇನ್ನು ಇದನ್ನ ಚೆನ್ನಾಗಿ ಕಂಟಿನ್ಯೂ ಮಾಡ್ತಾ ಇರಿ. ತುಂಬಾ thanks sir, ಸಂಪರ್ಕ ಮಾಡಿ ನೀವನ್ನ ಆಕ್ಸೆಪ್ಟ್ ಮಾಡಿ ಇಲ್ಲಿಗೆ ನಮ್ಮನ್ನ ಕರೆಸಿದ್ದಕ್ಕೆ ತುಂಬಾ ಧನ್ಯವಾದಗಳು sir.
Thank you very much. ನಮಗೊಂದು ಅವಕಾಶ ಸಿಕ್ತು, ನಿಮ್ಮ ಮಾಧ್ಯಮದ ಮೂಲಕ ಹತ್ತು ಜನರಲ್ಲಿ ಮಾತನಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವು ಸದಾ ನಿಮಗೆ ಆಭಾರಿ. ಧನ್ಯವಾದಗಳು.